ಸಾಗರದ ಪರಿಸರ ವ್ಯವಸ್ಥೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸುವವು ಕಡಲಾಮೆಗಳು. ಭೂಮಿಯ ಮೇಲೆ ಕಡಲಾಮೆಗಳದು ಬಹುದೀರ್ಘ ಇತಿಹಾಸ. ಅವು 15 ಕೋಟಿ ವರ್ಷಗಳಷ್ಟು ಹಿಂದಿನಿಂದ ಭೂಮಿಯ ಮೇಲಿವೆ. ಹಾಗೆಯೇ ಅವುಗಳ ಆಯುಷ್ಯವೂ ಸುದೀರ್ಘ. 150 ವರ್ಷಗಳಿಗೂ ಮೀರಿ ಅವು ಬದುಕುತ್ತವೆ. ಕಡಲಾಮೆಗಳ ಸ್ಥಿರವಾದ ವಾಸಸ್ಥಾನ ಕಡಲೇ ಆದರೂ ಕೂಡ ಅವು ಸಂತಾನವರ್ಧನೆಗೆ ಮಾತ್ರ ನೆಲಕ್ಕೆ ಬರಲೇಬೇಕು. ಇದು ಅವುಗಳ ವೈಶಿಷ್ಟ್ಯ. ಪ್ರತಿ ವರ್ಷಕ್ಕೊಮ್ಮೆ ವಯಸ್ಕ ಹೆಣ್ಣು ಕಡಲಾಮೆಗಳು ಕಡಲಂಚಿನ ಮರಳ ತೀರಕ್ಕೆ ಬರುತ್ತವೆ. ಮರಳಲ್ಲಿ ಗುಳಿ ತೋಡಿ ಸುಮಾರು 100 ಮೊಟ್ಟೆಗಳನ್ನಿಟ್ಟು ಮರಳನ್ನು ಮುಚ್ಚಿ ಹಿಂದಿರುಗುತ್ತವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸಮುದ್ರ ತೀರಗಳಲ್ಲಿ ಹೆಚ್ಚಿದ ಮಾಲಿನ್ಯದಿಂದಾಗಿ ಕಡಲಾಮೆಗಳು ಮೊಟ್ಟೆ ಇಡಲು ಸಾಧ್ಯವಾಗದ ಪರಿಸ್ಥಿತಿ ಬಂದಿದೆ. ಇಂತಹ ಸಂದರ್ಭದಲ್ಲಿ ಬೈಂದೂರಿನಲ್ಲೊಂದು ಅಪರೂಪದ ಘಟನೆ ನಡೆದಿದೆ. ಸುಮಾರು 15 ವರ್ಷಗಳ ಬಳಿಕ ಬೈಂದೂರಿನ ಸೋಮೇಶ್ವರ ಕಡಲ ತೀರದಲ್ಲಿ ಕಡಲಾಮೆ ಬಂದು ಮೊಟ್ಟೆ ಇಟ್ಟಿದೆ. ಇದಕ್ಕೆ ಕಾರಣ ಕೇಳಿದ್ರೆ ನೀವು ಆಶ್ಚರ್ಯ ಪಡೋದು ಖಂಡಿತ. ಬೈಂದೂರು ಶಾಸಕ gururaj gantihole ಅವರು ಸಮೃದ್ಧ ಬೈಂದೂರು ಯೋಜನೆಯ ಅಡಿಯಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇರೋದು ಬಹುಶಃ ನಿಮಗೆಲ್ಲ ಗೊತ್ತಿರಬಹುದು. ಆ ಯೋಜನೆಗಳಲ್ಲಿ ಕ್ಲೀನ್ ಕಿನಾರ ಯೋಜನೆಯೂ ಒಂದು. ಈ ಕ್ಲೀನ್ ಕಿನಾರ ಯೋಜನೆಗೆ ಪ್ರಕೃತಿಯೇ ಸ್ವತಃ ಧನ್ಯವಾದ ಹೇಳಿದ ಪರಿ ಇದು. ಕ್ಲೀನ್ ಕಿನಾರದಿಂದಾಗಿ ಸ್ವಚ್ಛವಾದ ಬೈಂದೂರಿನ ಕಡಲ ತೀರಕ್ಕೆ ಕಡಲಾಮೆ ಬಂದು ಮೊಟ್ಟೆ ಇಟ್ಟು ಪರಿಸರ ಪ್ರೇಮಿಗಳಿಗೆ ಸಂತಸ ನೀಡಿದೆ. ಬನ್ನಿ, ಈ ಬಗ್ಗೆ ಅಲ್ಲಿನ ಸ್ಥಳೀಯರು ಏನ್ ಹೇಳ್ತಾರೆ ಅಂತ ಕೇಳೋಣ.
ನನ್ನ ಹೆಸರು ಶಂಕರ್ ಮಗರ್ ಅಂತೇಳಿ ಸರ್. ಈ ಕಡಲಲ್ಲಿ, ಕಡಲ ತಡಿಯಲ್ಲಿ ಒಂದು 10 ವರ್ಷದ ನಾವು ನೋಡಿದ ಮಟ್ಟಿಗೆ ಒಂದು 10 ವರ್ಷದ ಒಳಗಡೆ ನಾವು ನೋಡಿಲ್ಲ. 10 ವರ್ಷದ ಹಿಂದೆ ಅಂದರೆ ನಮಗೀಗ ಒಂದು 40 ಏಜ್ ಆಗಿದೆ. ನಾವು ಒಂದು ಹೆಚ್ಚು ಕಡಿಮೆ ಒಂದು 30 ವರ್ಷದ ಹಿಂದೆ ನಾವು ಯಾವಾಗಲೂ ನೋಡ್ತಾ ಇದ್ದೀವಿ ಸಮುದ್ರ ಕಿನಾರೆಯಲ್ಲಿ ಮೊಟ್ಟೆ, ಆಮೆಗಳ ಮೊಟ್ಟೆ ಹಾಕುವುದು ಅದನ್ನೆಲ್ಲ ನಾವು ನೋಡ್ತಾ ಇದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಬೀಚಲ್ಲಿ ಕಸ ಕಡ್ಡಿಗಳು ಅದೆಲ್ಲ ಎಲ್ಲ ಸ್ವಚ್ಛತೆ ಎಲ್ಲ ಕಡಿಮೆ ಆಯ್ತು. ಇವಾಗ ಸ್ವಚ್ಛತೆ ಆಗ್ತಾ ಉಂಟು. ಇವಾಗ ಆಮೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಮೊಟ್ಟೆ ಇಡಲಿಕ್ಕೆ. ನಾವೀಗ ಹೆಚ್ಚಿನದಾಗಿ ಈಗ ಬೀಚ್ ಕ್ಲೀನರ್ ಆಗುವಂಥ ಸಂದರ್ಭ ಆದಮೇಲೆ ಫಸ್ಟ್ ಟೈಮ್ ನಾವು ಮೊಟ್ಟೆ ಇಡುವಂಥ ಇದು ಸನ್ನಿವೇಶ ನೋಡ್ತಾ ಇದ್ದೇವೆ ಇಲ್ಲಿ ಸಮುದ್ರ ನಮ್ಮ ಸೋಮೇಶ್ವರ ಬೀಚಲ್ಲಿ.
ಸುಮಾರು ಒಂದು 15 ವರ್ಷದಿಂದ ನಾವು ಈ ಆಮೆಗಳ ಮೊಟ್ಟೆ ಹಿಡಿದು ಅಂತ ನೋಡಲೇ ಇಲ್ಲ. ಯಾಕೆ ನಮ್ಮ ಪೂರ್ವಜರು ಇಲ್ಲಿ ನೋಡ್ತಾ ಇದ್ರು ಮೊಟ್ಟೆಗಳ. ಇತ್ತೀಚಿನ ದಿನಗಳಲ್ಲಿ ಬೀಚ್ನಲ್ಲಿ ಮಾಲಿನ್ಯ ಹೆಚ್ಚಾಗೋದ್ರಿಂದ ಮೊಟ್ಟೆಗಳು ಇಡಲಿಕ್ಕೆ ಕಷ್ಟ ಆಗ್ತಿತ್ತು. ಈಗ ಬೀಚ್ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮೃದ್ಧಿ ಬೈಂದೂರು ನಮ್ಮ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾಯಿದ್ದರು. ಅದು ಇತರ ಡಿಪಾರ್ಟ್ಮೆಂಟೆಲ್ಲ ಕ್ಲೀನ್ ಮಾಡೋದ್ರಿಂದ ಮೊಟ್ಟೆಗಳನ್ನ ಇಡಲಿಕ್ಕೆ ಬರ್ತಾ ಇದ್ದೆ. ಆ ಮೊಟ್ಟೆಗಳನ್ನ ಇಡೋದ್ರಿಂದ ಮುಂದಿನ ಸಂತತಿ ಜನಾಂಗಕ್ಕೆ ನಾವು ಆಮೆಗಳು ಇರುವಿಕೆಯನ್ನು ನಾವು ಗುರುತಿಸ್ಕೊಂಡು ಅವರಿಗೆ ನಾವು ಹೇಳ್ಬೋದು, ಇದು ಆಮೆ ಇದೆ, ಇಲ್ಲಿದ್ದರೆ ಕ್ಲೀನಾಗಿ ಮಾಡದೇ ಇದ್ದರೆ ಆಮೆಗಳ ನಾಶ ಆಗುವುದು, ಕಂಡು ಬರುವುದು ಅಂತ ನಾವು ಹೇಳ್ತಾ ಇದ್ದೀವಿ.
ಕಡಲಾಮೆಯ ಮೊಟ್ಟೆಗಳಿಗೆ ಯಾವುದೇ ಅಪಾಯ ಉಂಟಾಗದಂತೆ ಸಂರಕ್ಷಿಸಲು ಅಗತ್ಯ ಕ್ರಮಗಳನ್ನು ಇಲ್ಲಿ ಕೈಗೊಳ್ಳಲಾಗಿದೆ. ಅಲ್ಲದೆ ಸ್ವತಃ ಬೈಂದೂರು ಶಾಸಕರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಕಡಲಾಮೆಯ ಮೊಟ್ಟೆಗಳ ಸಂರಕ್ಷಣೆಯ ಬಗ್ಗೆ ಗಮನಹರಿಸಿದ್ದಾರೆ.
ಈ ಮೂಲಕ ಕೇವಲ ಮನುಷ್ಯನ ಏಳಿಗೆಗಾಗಿ ಮಾತ್ರವಲ್ಲದೆ ಪ್ರಕೃತಿಯ ಸಮಸ್ತ ಜೀವಸಂಕುಲಗಳ ಉನ್ನತಿಗೂ ಸಮೃದ್ಧ byndoor ಆಶಾಕಿರಣವಾಗಿ ಹೊಮ್ಮುತ್ತಿದೆ.